ಸರ್ಕಾರ ಅಗ್ರಿಕಲ್ಚರ್ ಆಫೀಸರು ಮತ್ತೆ Assistant Agriculture Officer ಒಳ ಮೀಸಲಾತಿ ಅಪ್ಲೈ ಆಗಿ ಒಂದು ರೀನೋಟಿಫಿಕೇಶನ್ ಮಾಡಬೇಕು ಅಂತ ಹೇಳಿ ಸರ್ಕಾರ ಒಂದು ನಿರ್ಧಾರ ಮಾಡಿದೆ. ಅದನ್ನ ಕೆ ಪಿ ಎಸ್ ಸಿ ಇಲ್ಲಿವರೆಗೂ ಒಂದು ಮೆಮೊ ಹೊರಡಿಸಿಲ್ಲ, ಒಂದು ಪ್ರಕಟಣೆ ಹೊರಡಿಸಿಲ್ಲ. ಏನಪ್ಪಾ ಅಂತಂದ್ರೆ ನಾಳೆ ಆರನೇ ತಾರೀಕು ಶನಿವಾರ ಮತ್ತೆ ಭಾನುವಾರ ಎಚ್ ಕೆದು Assistant Agriculture Officer ಮತ್ತೆ Agriculture Officer ಎಕ್ಸಾಮ್ಸ್ ಇದೆ, ಕಂಪಲ್ಸರಿ ಕನ್ನಡ ಮತ್ತೆ ಜಿ ಕೆ ಪೇಪರ್. ಆದ್ರೆ ಇಲ್ಲಿವರೆಗೂ ಒಂದು ಪ್ರೆಸ್ ನೋಟ್ ಹೊರಡಿಸಿಲ್ಲ, ಎಕ್ಸಾಮ್ಸ್ ನಡೆಸ್ತೀವಾ ಇಲ್ಲ ಅಂತ ಹೇಳಿ. ನಾನು ಸರ್ಕಾರಕ್ಕೆ ಮನವಿ ಮಾಡ್ಕೊಂತೀನಿ, ಕೆ ಪಿ ಎಸ್ ಸಿ ಅವರು ಹುಡುಗರ ಜೊತೆ ಚಲ್ಲಾಟ ಆಡ್ತಾ ಇದ್ದಾರೆ. ಮುಂದೆ ಯಾವ ಎಕ್ಸಾಮ್ಸು ಯಾವ ನೋಟಿಫಿಕೇಶನು ಕೆ ಪಿ ಎಸ್ ಸಿ ಕೊಡಬಾರ್ದು ಅಂತ ನಾನು ಮನವಿ ಮಾಡ್ಕೊಂತೀನಿ. ಆಲ್ರೆಡಿ ನಾನು ಎಲ್ಲಾ ಕಡೆ ಲೆಟರ್ ಕೊಟ್ಟು ಮನವಿ ಮಾಡ್ಕೊಂಡಿದ್ವಿ, ಅದನ್ನ ಜಾರಿಗೆ ತರಬೇಕು. ಕೆ ಪಿ ಎಸ್ ಸಿ ಅವರು ಇವತ್ತು ನಾಳೆ ಎಕ್ಸಾಮ್ಸ್ ಇರೋದು, ಇವತ್ತು ಎಕ್ಸಾಮ್ ಸೆಂಟರ್ಗೆ ಹೋಗ್ಬೇಕಾ ಬೇಡ ಅಂತ ಹೇಳಿ ಎಷ್ಟೋ ಸ್ಟೂಡೆಂಟ್ಸು ಎಚ್ ಕೆ ಭಾಗದ ಹುಡುಗರು ಈಗ ಬೆಂಗಳೂರು ಬಂದು ಓದ್ಕೊಂತಾ ಇದ್ದಾರೆ. ಅವರಿಗೆಲ್ಲ ವಾಪಸ್ ಎಕ್ಸಾಮ್ ಸೆಂಟರ್ಗೆ ಹೋಗ್ಬೇಕಾ ಬೇಡ ಅಂತ ಎಷ್ಟು ಗೊಂದಲ ಆಗ್ತಾ ಇದೆ ಅಂತಂದ್ರೆ, ಇವತ್ತು ನಾಳೆ compulsory exams Kannada compulsory exams conduct ಮಾಡ್ತಾರಾ ಇಲ್ಲ ಅನ್ನೋದು ತುಂಬಾ ಗೊಂದಲ ಇದೆ. ಇದಕ್ಕೆ ಕೆ ಪಿ ಎಸ್ ಸಿ ಅವರು ಒಂದು ಕ್ಲಾರಿಫಿಕೇಶನ್ ಕೊಡಬೇಕು. ಯಾರಿಗೆ ಫೋನ್ ಮಾಡಿದ್ರು ಸರಿಗೆ ರೆಸ್ಪಾನ್ಸ್ ಮಾಡಲ್ಲ. ಆ, ಒಂದು ಕೆ ಪಿ ಎಸ್ ಸಿ ಅವರು ಇಷ್ಟು ಬೇಜವಾಬ್ದಾರಿ ತರ ತೋರಿಸ್ತಾ ಇದಾರೆ ಅಂತಂದ್ರೆ ಆ K P S C commission ಅನ್ನೋದು ಏನಕ್ಕೆ ಬೇಕು ಹೇಳಿ? ದಯವಿಟ್ಟು ಆ ಕೆ ಪಿ ಎಸ್ ಸಿ ಕಮಿಷನ್ಗೆ ಯಾವುದೇ ಒಂದು ಎಕ್ಸಾಮ್ಸ್ ಕೊಡಬೇಡಿ. ಯಾಕೆಂದ್ರೆ ಇಷ್ಟು ಬೇಜವಾಬ್ದಾರಿ ತರ ತೋರಿಸ್ತಾ ಇದಾರೆ ಅಂತಂದ್ರೆ ಸರ್ಕಾರಕ್ಕೂ ನಾನು ಮನವಿ ಮಾಡ್ಕೊಂತೀನಿ, ಈ ಒಳ ಮೀಸಲಾತಿಯಿಂದ ಆಗಿರೋ ಒಂದು ನೋಟಿಫಿಕೇಶನ್ ಅಪ್ಲೈ ಮಾಡ್ಬೇಕು ಅಂತ ಹೇಳಿ ಇವ್ರು ನಿನ್ನೆ ಹೊರಡಿಸಿರ್ಬೋದು, ನಿನ್ನೆ ಆಗಿರ್ಬೋದು. ಸರ್ಕಾರ ನಿರ್ಧಾರ ತಗೊಂಡ್ರೆ ಕೆ ಪಿ ಎಸ್ ಸಿ ಅವರು ಆನ್ ಸ್ಪಾಟ್ ಇಮಿಡಿಯೇಟ್ ಒಂದು ಪತ್ರಿಕಾ ಪ್ರಕಟಣೆ ಹೊರಡಿಸ್ಬೇಕು. ಹೌದು, ಈ ತರ ಸರ್ಕಾರ ನಿರ್ಧಾರ ಮಾಡಿದೆ, ಒಂದು ಈ ಒಂದು ನೋಟಿಫಿಕೇಶನ್ ನ ಮತ್ತೆ ನಾವು ರೀನೋಟಿಫಿಕೇಶನ್ ಆದ್ಮೇಲೆ ಎಕ್ಸಾಮ್ಸ್ ಕಂಡಕ್ಟ್ ಮಾಡ್ತೀವಿ, ಇಲ್ಲ ಎಕ್ಸಾಮ್ಸ್ ಮಾಡ್ತಾ ಇದೀವಿ, ಏನೋ ಒಂದು ಸ್ಟೂಡೆಂಟ್ಸ್ಗೆ ಏನಂತ ಅನ್ಕೊಬೇಕು ಹೇಳಿ ನೀವು? ಎಷ್ಟು ಜನ ಇಷ್ಟು ರಿಕ್ವೆಸ್ಟ್ ಮಾಡಿದ್ರು ಇಷ್ಟು ಜನ ಸ್ಟೂಡೆಂಟ್ಸ್ ಬಗ್ಗೆ ಒಂದು ಚೂರು K P S C concern ಇಲ್ಲ ಅಂತಂದ್ರೆ ನಮಗೆ ಆ ತರ ಕಮಿಷನ್ ನಮಗೆ ಬೇಡವೇ ಬೇಡ. ದಯವಿಟ್ಟು ಈ ಒಂದು ಭ್ರಷ್ಟ ವ್ಯವಸ್ಥೆಯಲ್ಲಿ ಕೆ ಪಿ ಎಸ್ ಸಿ ನಡೆಸ್ತಾ ಇದೆ, ಭ್ರಷ್ಟಾಚಾರ ಮುಕ್ತ ನಮಗೆ ನೇಮಕಾತಿ ಆಗ್ಬೇಕು. ಆ ರೀತಿ ಸರ್ಕಾರ ಕೈ ಎಚ್ಚೆತ್ಕೊಬೇಕು. ಕೂಡ್ಲೆ ಈ ಕೂಡ್ಲೆ ಕೆ ಪಿ ಎಸ್ ಸಿ ಅವರು ಈ ಒಂದು ಪತ್ರಿಕಾ ಪ್ರಕಟಣೆ ಹೊರಡಿಸ್ಬೇಕು. ಸ್ಟೂಡೆಂಟ್ಸ್ ಅಲ್ಲಿ ಇರೋ ಒಂದು ಗೊಂದಲನ, ಸಮಸ್ಯೆನ ಬಗೆಹರಿಸ್ಬೇಕು. ಇಲ್ಲ ಅಂತ ಅಂದ್ರೆ ಈ ಒಂದು ಎಕ್ಸಾಮ್ಸ್ ಆಗಿರೋ ಎಕ್ಸಾಮ್ಸ್ ಇರ್ಬೋದು, ಮುಂದೆ ಯಾವ ಎಕ್ಸಾಮ್ಸ್ ಅಷ್ಟೇ ಕೆ ಪಿ ಎಸ್ ಸಿ ಮಾತ್ರ ಯಾವುದೇ ಎಕ್ಸಾಮ್ಸ್ ಕೊಡಬಾರ್ದು ಅಂತ ಹೇಳ್ಬಿಟ್ಟು ನಾನು ಸರ್ಕಾರದ ಹತ್ರ ಮತ್ತೊಮ್ಮೆ ನಾನು ಮನವಿ ಮಾಡ್ಕೊಂತೀನಿ. Thank you, ನಮಸ್ಕಾರ.